ಅಮೃತ ಮಹೋತ್ಸವ ಎಪ್ಪತ್ತೈದನೇ ವರ್ಷ ರಿಯೂನಿಯನ್ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರುವ ಜೆ ಜಿ ಕಾಲೇಜಿನಲ್ಲಿ ಸೇರಿದ್ದೇವೆ. ನಮ್ದು ಟೂ ತೌಸಂಡ್ ನೈನ್ ಬ್ಯಾಚ್. ಇವತ್ತು ನಾವೆಲ್ಲರೂ ಸೇರಿ ತುಂಬಾ ಖುಷಿಯಾಗಿದೆ ಇಲ್ಲಿ. ಇಲ್ಲಿ ನಾವು ಹತ್ತೊಂಬತ್ ನೂರ ನಲವತ್ತೇಳರಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಬ್ಯಾಚ್ ಎಲ್ಲ ಹುಡುಗರನ್ನು ನೋಡ್ತಾ ಇದೀವಿ. ನಮ್ಮ ಹಿರಿಯರು ಹಾಗೂ ನಮ್ಮ ಜೂನಿಯರ್ಸ್ನ ಎಲ್ಲ ನೋಡಿ ತುಂಬಾ ಖುಷಿಯಾಗಿದೆ. ಇವಾಗ ನಮ್ಮ ಎರಡ್ ಸಾವಿರದ ಒಂಬತ್ತರ ಬ್ಯಾಚ್ ನಲ್ಲಿ ನಮ್ಮ ಗೆಳೆಯರಾದ ಪ್ರದೀಪ್ ಕಂಚಿಕೇರಿ ಅವರು, ಶ್ರೀಧರ್ ಅವರು, ಜಾವೇದ್ ತೋರ್ಗಲ್ ಅವರು, ಶ್ರೀಧರ್ ಜೋಶಿ ಅವರು, ಶ್ರೀನಾಥ್ ಉಡ್ಗನಿ ಅವರು, ಲಾವಣ್ಯ ಅವರು, ಜ್ಯೋತಿ ಅವರು, ಶ್ರೀದೇವಿ ಅವರು, ಹೇಮಾ ಅವರು ಹಾಗೂ ನಮ್ಮ ನಾಗರಾಜ್ ಗುಡಿ ಅವರು ನಮ್ ವಿಡಿಯೋ ಮಾಡ್ತಾ ಇದ್ದಾರೆ. ನಮ್ಗೆ ಇವತ್ತು ಇಲ್ಲಿ ಸೇರಿ ತುಂಬಾ ಖುಷಿಯಾಗಿದೆ. ಎಲ್ರಿಗೂ ಅಭಿನಂದನೆ ಸೇರಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ನಮಸ್ಕಾರ ಫ್ರೆಂಡ್ಸ್, ನಾನು ಜಾವೀದ್ ಅಹಮದ್ ತೊರ್ಗಲ್ ಅಂತ ಹೇಳಿ ಎರಡ್ ಸಾವಿರದ ಒಂಬತ್ತರ ಬ್ಯಾಚಿನ ಇಲ್ಲಿ ಜೆ ಜಿ ಕಾಲೇಜಿನ ವಿದ್ಯಾರ್ಥಿ. ಇವತ್ತು ಏನು ನಮ್ಮ ಜೆ ಜಿ ಕಾಲೇಜಿನಲ್ಲಿ ಏನು ಎಪ್ಪತ್ತೈದನೇ ಅಮೃತ ಮಹೋತ್ಸವವನ್ನು ಏನು ಆಯೋಜನೆ ಮಾಡಿದ್ದಾರೆ, ಈ ಕಾಲೇಜಿನ ಆಡಳಿತ ಮಂಡಳಿಗೆ ನಾನು ನಮ್ಮ ಎರಡ್ ಸಾವಿರದ ಒಂಬತ್ತರ ಬ್ಯಾಚಿನ ಪರವಾಗಿ ಅನಂತ ಅನಂತವಾದ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅಷ್ಟೇ ಅಲ್ಲ, ಈ ಒಂದು ಕಾಲೇಜಿನ ಇತಿಹಾಸ ನೋಡಿದ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಇಲ್ಲಿವರೆಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು ಒಂದು ಪುನರ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಸುಮಾರು ಒಂದು ಮೂರು ಸಾವಿರ ಜನ ನಾವು ನಮ್ಮ ಸೀನಿಯರ್ಸ್ ಇರ್ಬೋದು, ನಮ್ಮ ಜೂನಿಯರ್ಸ್ ಇರ್ಬೋದು, ಇವತ್ತೆಲ್ಲರೂ ಕುಡಿದೀವಿ ಒಂದು ಕಾ- ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಇಲ್ಲಿ ಇವತ್ತು ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಪುನರ್ಮಿಲನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ಬಹುಶಃ ನಮ್ಮ ಪುನರ್ಜನ್ಮದ ಪುಣ್ಯ ಇರಬಹುದು. ಮತ್ತು ಈ ಕಾಲೇಜಿನಲ್ಲಿ ಏನಂದ್ರೆ ರಾಜಕೀಯವಾಗಿರ್ಬೋದು ಮತ್ತು ಸಾಮಾಜಿಕವಾಗಿರ್ಬೋದು ಮತ್ತು ಎಂಟರ್ಪ್ರಿನಿಯರ್ಸ್ ಗಳಾಗಿ ಉದ್ಯಮಶೀಲರಾಗಿರ್ಬೋದು, ಕಾಲೇಜಿಗೆ ತಮ್ಮದೇ ಆದ ಒಂದು ವಿದ್ಯಾರ್ಥಿಗಳು ಇಲ್ಲಿ ಅನೇಕ ಮುಖ್ಯಮಂತ್ರಿಗಳಾಗಿದ್ದಾರೆ, ಶಾಸಕರಾಗಿದ್ದಾರೆ, ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ, ಲೆಕ್ಕ ಪರಿಶೋಧಕರಾಗಿದ್ದಾರೆ ಮತ್ತು ಉದ್ಯಮಶೀಲತೆಯಲ್ಲಿ ತಮ್ಮ ಒಂದು ಛಾಪನ್ನು ಮೂಡಿಸಿದ್ದಾರೆ. ಮತ್ತು ಅನೇಕ ಸಮಾಜ ಸೇವಕರು ಇಲ್ಲಿ ಕಾಲೇಜಿನಲ್ಲಿ ಕಲ್ತಂತ ತಮ್ಮ ಒಂದು ಛಾಪನ್ನು ನಮ್ಮ ಕೇವಲ ವಾಣಿಜ್ಯ ನಗರಿಯಲ್ಲ ದೇಶ ವಿದೇಶಗಳಲ್ಲಿ ಸಹ ಅವರು ನೆಲೆಸಿ ಹೊತ್ತು ತಮ್ಮ ಹೆಸರನ್ನು ಮಾಡಿಸುತ್ತಿದ್ದಾರೆ. ಅಭಿನಂದನೆಗಳು.
J G C C college seventy five years ಆಯ್ತ ಕನ್ಸ್ಟ್ರಕ್ಷನ್ ಮಾಡಿ. ಇಲ್ಲೆಲ್ಲ ನಾವೆಲ್ಲ ಸೇರಿವಿ, ಎಲ್ಲ ಫ್ರೆಂಡ್ಸ್. ಭಾಳ ಖುಷಿ ಅನ್ಸ್ಲಿಕತ್ತದ. ನಾವೆಲ್ಲ ಫ್ರೆಂಡ್ಸ್ ಭಾಳ ದಿವ್ಸದ ಮ್ಯಾಲಿಂದ ಭೇಟಾಗ್ಯಾವಿ. Thanks to J G C C, ಈ ಅವಕಾಶ ನಮಗ್ ಮಾಡಿಕೊಟ್ಟಿದ್ದಕ್ಕ, ಇಲ್ಲೆಲ್ಲಾರ್ನು ಸೇರ್ಸಿದ್ದಕ್ಕ ಎಲ್ಲಾರ್ಗು ಧನ್ಯವಾದ ಹೇಳ್ತೀನಿ. Thank you.